ಪ್ರಿಯ ವೀಕ್ಷಕರೇ, ಇವತ್ತು ನಾವು ಮೀನುಗಾರರ ಜೀವನ ಹೇಗಿದೆ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಮೀನುಗಾರರ ಬಳಿ ಬಂದಿದ್ದೀವಿ. ಅಣ್ಣ, ನಿಮ್ಮ ಪರಿಚಯ, ನಿಮ್ಮ ಹೆಸರೇನು?
ಬಡಿವೇಲು.
ವೆಡಿವೆಲ್. ವೆಡಿವೆಲ್ ಎನ್ನುವಂತಹ ಯುವಕರು ನಮ್ಮ ಇವತ್ತಿನ ಅತಿಥಿಯಾಗಿದ್ದಾರೆ. ಈ ಇವತ್ತಿನ ವಿಡಿಯೋ ಮುಖ್ಯ ಉದ್ದೇಶ ಮೀನುಗಾರರ ಜೀವನದ ಸಂಕಷ್ಟಗಳು, ಅವರ ಜೀವನದಲ್ಲಿ ಬರುವಂತ ಆಗು ಹೋಗುಗಳು ಯಾವ ತರ ಇರುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದೇವೆ. ಅಣ್ಣ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ಎಸ್.
ತಮ್ಮ ಪರಿಚಯ ನೀವೇ ಮಾಡೋದಾದ್ರೆ ಯಾವ ತರ ಮಾಡ್ಕೊಂತೀರಿ?
ವಡಿವೇಲು ಭದ್ರಾವತಿ ಅಂತ ಹೇಳ್ಕೊಂತ.
ವಡಿವೆಲ್ ಭದ್ರಾವತಿ ಅಷ್ಟೇ.
ಹ್ಞೂ ಹ್ಞೂ ಏನು ಓದಿಲ್ಲ, ಇದೇ ದಂಧೆ, ಮೀನು ಹಿಡಿಯೋದೆ.
ಏನು ಓದಿದ್ದೀರಿ? ಶಾಲೆ ಅನ್ನೋದು ಹೋಗೇ ಇಲ್ಲ?
ಇಲ್ಲ, ಹೋಗೇ ಇಲ್ಲ.
ಒಂದು ಕ್ಲಾಸ್ ಆದ್ರು
ಹ್ಞೂ ಹ್ಞೂ
ಏನ್ ಹಿಂಗೆ?
ಇದು ಏನು ಹೇಳೋದು, ಅವಾಗೆಲ್ಲ ಓದೋಕ್ಕೆ ಹೋಗಿಲ್ಲ, ಇಂಟ್ರೆಸ್ಟ್ ಇದ್ದಿಲ್ಲ ಅವಾಗ. ನಮ್ಮಪ್ಪ ದ ದಂಧೆ ಅದೇ ದಂಧೆ ಮಾಡ್ತಾಯಿದ್ರ, ಇದರ ಬಂದ್ಬಿಟ್ಟಿದ್ವಿ.
ಅಪ್ಪ ಮೀನು ದಂಧೆ ಮಾಡ್ತಾ ಇದ್ರು, ಮೀನ್ ಹಿಡಿಯಕ್ಕೆ ಕೆರೆ ನದಿ ಹಿಂಗೆಲ್ಲ ಹೋಗ್ತಾ ಇದ್ರು, ನೀವು ಅವ್ರ ಜೊತೆಗೆ ಹೋಗಿದ್ರಿ.
ಹ್ಞೂ.
ನಿಮಗೆ ಮದ್ವೆ ಆಗಿದೆಯಾ?
ನಮ್ಮದೇ ಆಗಿದೆ.
ಎಷ್ಟು ಮಕ್ಕಳು?
ಎರಡು ಮಕ್ಕಳು.
ನಿಮ್ಮ ಮಕ್ಕಳು ಓದ್ತಾ ಇದ್ದಾರಾ?
ಹಾಂ, ಓದ್ತಾ ಇದ್ದಾರೆ.
ಇಲ್ಲ ನಿಮಗ್ ಬೇಡ ವಿದ್ಯಾಭ್ಯಾಸ ಅಂತ ಮಕ್ಕಳಿಗೂ ಬಿಡಿಸ್ಬಿಟ್ರ?
ಏ ಇಲ್ಲ ಇಲ್ಲ, ಓದ್ತಾ ಇದ್ದಾರೆ.
ಏನ್ ಓದ್ತಾ ಇದ್ದಾರೆ?
ಒಬ್ಬರು ಒಂಬತ್ತನೇ ಕ್ಲಾಸು, ಒಬ್ಬ ಎಂಟನೇ ಕ್ಲಾಸು.
ನಿಮ್ಮ ವಯಸ್ಸೆಷ್ಟು?
ನಲವತ್ತು ನಲವತ್ತೆರಡು ಎರಡು
ನಲ್ವ ನಲ್ವತ್ತೆರಡು ವರ್ಷ. ನಲ್ವತ್ತೆರಡು ವರ್ಷದ ಸುದೀರ್ಘ ಜೀವನದಲ್ಲಿ ನಿಮಗೆ ಈಗ ಬಂದು ವಿದ್ಯಾಭ್ಯಾಸ ಬೇಕಿತ್ತು ಅಂತ ಅನ್ಸತ್ತಾ?
ಅನಿಸುತ್ತೆ.
ಎಲ್ಲಿ ಎಡವಿದ್ರಿ ನೀವು?
ನಾವು ಇದು ಎಲ್ಲಾದ್ರೂ ಬಸ್ಸಿಗೆ ಹೋಗಿ ಕೇಳುವಾಗ, ಬಸ್ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ನಿಂತ್ಕೊಳ್ಳೋದು, ಓದಕ್ಕೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಈ ಬಸ್ ಎಲ್ಲಿ ಹೋಗ್ತದೆ ಅಂತ ಕೇಳುವಾಗ ಹಂಗೆಲ್ಲ ಬೇಜಾರಾಗ್ತದೆ.
ಹ್ಮ್ ಮನ್ಸಿಗೆ ಬೇಜಾರಾಗತ್ತೆ.
ಬೇರೆ ಹತ್ರ
ನಿಮ್ಮ ಲೆಕ್ಕಾಚಾರದಲ್ಲಿ ಪ್ರತಿ ವ್ಯಕ್ತಿಗೆ ವಿದ್ಯಾಭ್ಯಾಸ ಬೇಕೋ ಬೇಡೋ?
ಬೇಕು, ಇರಬೇಕು
ನಾನು ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ.
ಅನ್ಸ ಇದೆ.
ಈ ಒಂದು ವೈಯಕ್ತಿಕ ಜೀವನದಲ್ಲಿ ನಿಮ್ಮ ವೃತ್ತಿ ಏನು?
ವೃತ್ತಿ ಅಂದರೆ ಮೀನು ಹಿಡಿಯೋದು. ಒಂದು ಸ್ವಲ್ಪ ಒಳ್ಳೆ ತನಕ ಮೀನು ಹಿಡ್ಕೊಂಡು ಚೆನ್ನಾಗಿ ಆಗ್ಬೇಕು ಅಂತ ನಾವು.
ಈ ಮೀನು ಹಿಡಿಯೋರ್ ಜೀವನದಲ್ಲಿ ಏನು ಸಂಕಷ್ಟ ಅಂತ ಇದೆ?
ಸಂಕಷ್ಟ ಅಂದರೆ ಇದು ಏನೋ ಸ್ವಲ್ಪ ಮುಂದೆ ಏನಾದರೂ ಮುಂದೆ ಜೀವನಕ್ಕೆ ಏನಾದ್ರು ಮಾಡೋಣ ಅಂತ ಅಷ್ಟೇ.
ಇದು ಮೀನೊಳಗೆ ಒಂದು ಬೋಟಲ್ ಮೀನು ಹಿಡಿತಾರೆ, ಒಂದು ದೋಣಿಯಲ್ಲಿ ಮೀನು ಹಿಡಿತಾರೆ, ಒಂದು ತೆಪ್ಪೆಯಲ್ಲಿ ಮೀನು ಹಿಡಿತಾರೆ.
ಹಾಂ,
ನೀವು ಯಾವ್ದ್ರಲ್ಲಿ ಮೀನು ಹಿಡಿಯೋರು?
ನಾವು ದೋಣಿಯಲ್ಲಿ ಹಿಡಿತಿದ್ವಿ.
ದೋಣಿ.
ಹಾಂ,
ಒಂದು ದೋಣಿಯಲ್ಲಿ ಎಷ್ಟು ಜನ ಹೋಗಿ ನೀವು ಮೀನು ಹಿಡಿತೀರಿ?
ಇಬ್ಬರೇ.
ಇಬ್ರು. ಈ ಒಂದು ನೀವು ಇರಕ್ಕೆ ನಿಮ್ಮ ಮೂಲ ಭದ್ರಾವತಿ, ಇಲ್ಲಿ ಬಂದಿದ್ದೀರಲ್ಲ, ಏನ್ ಸೌಕರ್ಯ?
ಹ್ಞೂ. ಇಲ್ಲೇ ಬಂದು ತಿಂಗಳು ಗಟ್ಟಲೆ ಶಿಕಾರಿ ಮಾಡ್ತೀವಿ. ತಿಂಗಳಿಗೆ ಒಂದ್ಸಲಿ ದುಡ್ಡು ನೋಡಿದ್ರೆ ಸ್ವಲ್ಪ ದುಡ್ಡು ಉಳಿಯಂಗಿದೆ ಅಷ್ಟೇ.
ಮನೆ ವ್ಯವಸ್ಥೆ ಏನ್ ಮಾಡ್ಕೊಂತೀರಿ? ಇದ್ದೀರಿ ಶೆಡ್ಡು, ಕರೆಂಟು,
ಅದೇ ಮನೆ ಶೆಡ್, ಕರೆಂಟ್ ಶೀಲ ಸೋಲಾರ್ ಇದೆ.
ಸೋಲಾರ್ ವ್ಯವಸ್ಥೆ ಮಾಡ್ಕೊಂಡು, ಮೊಬೈಲ್ ಚಾರ್ಜ್ ಎಲ್ಲ ಮೊಬೈಲ್ ಚಾರ್ಜ್ ಅದರಲ್ಲೇ ಮಾಡ್ಕೊಂತೀರಿ.
ಹ್ಞೂ, ಅದರಲ್ಲಿಗೆ. ಹ್ಞೂ.
ಈಗ ನೀವು ಎಷ್ಟು ಕುಟುಂಬದವ್ರು ಬಂದಿದ್ದೀರಿ ಇಲ್ಲಿ?
ಇಲ್ಲಿ ಮೂರು ಕುಟುಂಬ ಇದಾವೆ. ಇದು
ಮೂರು ಕುಟುಂಬ. ಒಂದು ಕುಟುಂಬ ಎಷ್ಟು ಕೆ ಜಿ ಮೀನ್ ದಿನಕ್ಕೆ ಹಿಡಿಯುತ್ತೆ?
ಇದು ಸಿಕ್ಕಿದ್ರೆ ಶಿಕಾರಿ, ಇಲ್ಲ ಅಂದರೆ ಬಿಕಾರಿ ಹಂಗೆ. ಇದು ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದರೆ ಇಲ್ಲ.
ಓ, ಇದು ಹಳೇ ವಾಡಿಕೆ ಮಾತಿದೆ, ಸಿಕ್ಕಿದ್ರೆ ಶಿಕಾರಿ, ಇಲ್ದಿದ್ರೆ ಬಿಕಾರಿ ಅಂತ.
ಹಾಂ, ಬಿಕಾರಿ
ಇದು ಮೀನುಗಾರರಿಗೆ ಹೇಳಿದ್ದ ಏನು ಬೇರೆಯವರಿಗೂ ಇದೆಯಾ?
ಇಲ್ಲ, ಇದು ನಮ್ಮ ಮೀನುಗಾರಿಯರಿಗೆ ಇದು ಇವಾಗನೂ ಹಂಗೆ ನಡೀತಾ ಇರೋದು.
ಹ್ಮ್
ಇವಾಗನೂ ಹಂಗೆ ನಡೀತಾ ಇದೆ. ಇವಾಗ ಏನು ಗೊತ್ತಾ, ವ್ಯಾಪಾರ ಮಾಡೋವನು ಸೌಕರ್ಯ ಆಗ್ತಾನೆ, ಇಲ್ಲಿ ಮೀನು ಹಿಡಿದು ಕೊಡೋವನು ಹಿಂಗೆ ಇದ್ದಾನೆ, ಇವಾಗ ಹಿಂಗೆ
ಹಾ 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 ಮೀನ್ ಹಿಡಿದು ಕೊಡೋನ್ ಯಾವತ್ತೂ ಹಂಗೆ ಇದ್ದಾನೆ, ಮಧ್ಯವರ್ತಿ ವ್ಯಾಪಾರ ಮಾಡೋರು ಸುಖವಾಗಿದ್ದಾರೆ ಅನ್ನೋದು ನಿಮ್ದು ಇದು.
ಹಿಂಗೆ ಇದ್ದಾನೆ, ಮಾಡೋವನು ಸುಖವಾಗಿ ಇದ್ದಾನೆ. ಹಾಂ,
ಒಂದು ಬ ದೋಣಿಯಲ್ಲಿ ಎಷ್ಟು ಕೆ ಜಿವರೆಗೆ ನೀವು ಮೀನು ಹಿಡಿತೀರಿ?
ಸಿಕ್ಕಿದ್ರೆ ಒಂದು ಐವತ್ತು ಕೆ ಜಿ ಅರವತ್ತು ಕೆ ಜಿ ಕೂಡ ಸಿಗ್ತತೆ, ಇಲ್ಲ ಅಂದರೂ ಎರಡು ಕೆ ಜಿ ಕೂಡ ಸಿಗ್ತತೆ, ಒಂದು ಕೆ ಜಿ ಕೂಡ ಸಿಗ್ತತೆ ಹಂಗೆ.
ಹ್ಮ್. ಓ, ಒಂದೊಂದು ಟೈಮ್ ಐವತ್ತು ಕೆ ಜಿ ತನಕ ಸಿಗ್ಬೋದು.
ಇಲ್ಲ ಅಂದರೆ ಇಲ್ಲ.
ಈಗ ಒಂದು ಕೆ ಜಿ ಬೆಲೆಯಲ್ಲಿ ಯಾವ ತರ ಇಲ್ಲಿ ಕೊಡ್ ಕೊಡ್ಬೇಕಾಗತ್ತೆ? ಈಗ ಅಲ್ಲಿ ಮಾರುಕಟ್ಟೆಗೂ ಇಲ್ಲಿಗೆ ಏನ್ ವ್ಯತ್ಯಾಸ ಇರುತ್ತೆ?
ಮೀನು ಮೀನು ಮೇಲೆ ಡಿಫ್ರೆನ್ಸು. ಮೀನು ಮೇಲೆ ಅಂದರೆ ಒಂದು ವಜಲೆ ತಗೊಂಡ್ರೆ ಒಂದು ಇನ್ನೂರು ರೂಪಾಯಿ ಕೆ ಜಿ ಇರ್ತದೆ, ಅಲ್ಲಿ ಮುನ್ನೂರು ರೂಪಾಯಿ ಮಾರ್ತಾರೆ ಇಲ್ಲಿಂದ ತಗೊಂಡೋಗಿ. ಹಿಂಗೆಲ್ಲ ಒಂದೊಂದು ಮೀನು ಮೇಲೆ ಡಿಫ್ರೆನ್ಸು.
ಇಲ್ಲಿ ದಿನ ತಗೊಂಡು ಹೋಗಕ್ ಯಾರು ಬರ್ತಾರೆ ನಿಮ್ಮ ಹತ್ರ?
ಸೌಕರ್ಯಗಳು ಬರ್ತಾರೆ, ಅವರೇ ಅಡ್ವಾನ್ಸ್ ಕೊಟ್ಟಿರ್ತಾರೆ, ಅವರೇ ಬಂದು ಇಸ್ಕೊಂಡು ಹೋಗ್ತಾರೆ.
ಈ ಕೆರೆ ಬೇಟೆ ಒಂದು ವಿಚಾರ ಇದ್ರೆ, ನದಿ ಬೇಟೆ ಅಂತ ನೀವು ಮಾಡ್ತಾ ಇದ್ದೀರಿ, ಇದಕ್ಕೇನಾದ್ರು ದುಡ್ಡು ಗಿಡ್ಡು ಕಟ್ಟೋದಿರತ್ತಾ ನೀವು ಸರ್ಕಾರಕ್ಕೆ?
ಹಾಂ ಹಾಂ ಹ್ಞೂ ವರ್ಷ ವರ್ಷಕ್ಕೆ ಮೂರು ಸಾವಿರದ ಐವತ್ತು ಮೂರು ಸಾವಿರದ ಐವತ್ತು ಕಟ್ಟಬೇಕು
ಎಷ್ಟು ಪ್ರತಿ ವರ್ಷ ಎಲ್ಲಿ ಹೋಗಿ ಕಟ್ಟಬೇಕದು?
ಸಾಗರಕ್ಕೆ. ಆಫೀ ಆಫೀಸಿಗೆ ಆಫೀಸಿಗೆ ಕಟ್ಟಬೇಕು, ಒಂದು ದೋಣಿ
ಸಾಗರ ಹೋಗಿ ಕಟ್ಟಬೇಕು. ಒಂದು ದೋಣಿಗೆ ಮೂರ್ ಸಾವಿರದ ಐವತ್ತು ರೂಪಾಯಿ ನೀವು ದುಡ್ಡು ಕಟ್ಟಬೇಕು.
ಕಟ್ಟಬೇಕು. ಹ್ಞೂ
ಈ ತರ ಕಟ್ಟಿ ಎಷ್ಟು ತಿಂಗಳ ತನಕ ನೀವು ಮೀನು ಹಿಡಿಬೋದು ಆ ತರ ಕಟ್ಟಿ?
ಒಂದು ವರ್ಷ ತನಕ,
ಒಂದು ವರ್ಷ ತನಕ
ಜೂನಿಂದ ಜೂನು.
ಲೈಸೆನ್ಸ್ ಅಂತ ಇರುತ್ತೆ.
ಹಾಂ,
ನಿಮಗೆ ಲಾಭ ಆಗುವಂತ ಮೀನ್ ಯಾವುದು, ನಷ್ಟ ಆಗುವಂತ ಮೀನ್ ಯಾವುದು?
ಎಲ್ಲದೊಳಗೆ ಲಾಭನೇ. ಮೀನು ಅಂದರೆ ಎಲ್ಲ ಸಣ್ಣದು ಬರ್ತದೆ, ದೊಡ್ಡದು ಬರ್ತದೆ. ಯಾವ ಟೈಮಿಗೆ ಯಾವ ಮೀನು ಸಿಗ್ತತೆ ಆ ಟೈಮಿಗೆ ಆ ಬಲೆ ಕಟ್ಕೊಂಡು ಹಾಕ್ಬೇಕು ಇಲ್ಲಿ.
ಈ ಬಲೆ ಒಳಗೆ ಸಣ್ಣ ಮೀನು ದೊಡ್ಡ ಮೀನಿಗೆ ಬೇರೆ ಬೇರೆ ಇರತ್ತೆ ಅಂತ ಹೇಳ್ತಾರೆ.
ಹ್ಞೂ ಹೌದು.
ಎಷ್ಟು ವಿಧದ ಬಲೆ ಇದೆ?
ಇದು ಬಂದು ಹದಿನೈದು ಕೆ ಜಿಯಿಂದ ಹಿಡ್ದು ಕಾ ನೂರು ಗ್ರಾಮು, ಕಾಲು ಕೆ ಜಿ, ನೂರು ಗ್ರಾಮ್ ಎರಡು ಪೀಸು, ಮೂರು ಪೀಸು ಹಿಂಗೆ ಬರ್ತತೆ.
ನೀವು ರಾತ್ರಿ ಬಿಟ್ಟು ಬೆಳಗ್ಗೆ ಎತ್ತೋ ಬಲೆ ಹಾಕ್ತೀರೋ ಇಲ್ಲ ರೌಂಡ್ ಬಲೆ ಹಾಕಿ ತಕ್ಷಣ ಎತ್ಕೊ ಬರ್ತೀರೋ?
ಎರಡೂ ಮಾಡ್ತೀವಿ, ಬಿಡೋ ಬಲೆನೂ ಮಾಡ್ತೀವಿ, ಬೀಸೋ ಬಲೆನೂ ಹೊಡಿತೀವಿ.
ಈ ಬೀಸೋ ಬಲೆಗೂ ಮತ್ತೆ ಬಿಡೋ ಬಲೆಗಿರೋ ವ್ಯತ್ಯಾಸ ಏನು?
ಈ ಬೀಸೋ ಬಲೆ ಅಂದರೆ ಒಂದೇ ಬಲೆ ಸಾಕು, ಬಿಡೋ ಬಲೆ ಅಂದರೆ ಒಂದು ಐವತ್ತು ಕೆ ಜಿ ಬೇಕು ಒಂದು ದೋಣಿಗೆ.
ಒಂದು ಬೀಸೋ ಬಲೆಯಲ್ಲಿ ಎಷ್ಟು ಬ ಮೀನು ಬರಬಹುದು?
ಇದು ಬ ಅದೇ ಬಂದರೆ ಬ ಒಂದು ಎರಡು ಕೆ ಜಿ ಮೂರು ಕೆ ಜಿ ಬರ್ತದೆ ಒಂದ್ಸಲ ಬೀಸಿ ಎತ್ತಿದ್ರೆ.
ಹ್ಮ್. ಎಷ್ಟು ಸತಿ ಬೀಸೆತ್ತೀರಿ?
ಬೆ ಬೆಳಗ್ಗೆ ಹೋದರೆ ಒಂಬತ್ತು ಗಂಟೆಗೆ ಹೋದರೆ, ಐದು ಗಂಟೆಗೆ ಹೋದರೆ ಒಂಬತ್ತು ಗಂಟೆಗೆ ಬರ್ತೀವಿ. ಎಷ್ಟು ಸಲ ಅಂದರೆ ಒಂದು ಐವತ್ತಾರು ಸಾವಿರ ಅರವತ್ತು ಸಲ ಬೀಸ್ತೀವಿ ಎತ್ತಿ ಎತ್ತಿ.
ಹಾ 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 ಕೆಲವೊಂದು ಟೈಮ್ ಸಿಗಲ್ಲ ಮೀನು, ಯಾಕೆ ಅಂತ ಅದು?
ಹಾಂ ಸಿಗ ಅದು ಏನಂತ ಹೇಳಂಗಿಲ್ಲ, ನೀರು ಈ ಡಿಫ್ರೆನ್ಸ್ ಇರ್ತದೆ, ಹಿಂಗೆ ವಾತಾವರಣ ಡಿಫ್ರೆನ್ಸ್.
ಹಾ ಒಂದು ಮೀನು ಎಷ್ಟು ದಿನ ತನಕ ಕೆಲವೊಂದು ಟೈಮ್ ಸಿಗಲ್ಲ?
ಜೂನ್ ತಿಂಗಳೊಳಗೆ ಚೆನ್ನಾಗಿ ಸಿಗ್ತದೆ. ಈ ಟೈಮಿಗೆ ಅಂತ ಜೂನ್ ತಿಂಗಳು ಪರವಾಗಿಲ್ಲ. ಜೂನ್ ತಿಂಗಳೊಳಗೆ ನೀರು ಕ ಸ್ವಲ್ಪ ಹತ್ತತಾ, ಅವಾಗ ಸ್ವಲ್ಪ ಮೀನು ಆಗ್ತತೆ.
ಜೂನ್, ಜುಲೈ, ಆಗಸ್ಟ್ ತನಕ ಮೀನು ಸಿಗ್ಬೋದಾ?
ಹಾಂ ಸಿಗ್ಬೋದು,
ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್.
ಕಮ್ಮಿನೇ.
ಈಗ ನೀವು ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಇದ್ದೀರಿ. ಈಗ ಈಗ
ಹಾಂ, ಇದು ಈಗ ಸ್ವಲ್ಪ ಅಪ್ ಆ್ಯಂಡ್ ಡೌನು ಹಿಂಗೆ,
ಒಂದಿನ ಸಿಗತ್ತೆ, ಒಂದಿನ ಸಿಗೋದಿಲ್ಲ.
ಒಂದಿನ ಎಲ್ಲ ಹಂಗೆ.
ಈಗ ನೀವು ಅಷ್ಟು ದೂರದಿಂದ ಬಂದಿದ್ದೀರಿ ಭದ್ರಾವತಿಯಿಂದ, ಸರಿ ಸುಮಾರು ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ದೂರ.
ಹಾಂ ಹಾಂ
ಈ ನಿಮ್ಮ ಇದೊಂದೇ ಕೆರೆಗೆ ನೆಚ್ಕೊಂಡಿದ್ದೀರೋ, ಈ ಒಂದೇ ಹೊಳೆಗೆ ನೆಂಚ್ಕೊಂಡಿದ್ದೀರೋ, ಬೇರೆ ಹೊಳೆಗೂ ಹೋಗ್ತೀರಾ ನೀವು?
ಇಲ್ಲ, ಇದೆ ಒಂದೇ ಡ್ಯಾಮಿಗೆ.
ಎಷ್ಟು ವರ್ಷದಿಂದ ಈ ಈ ಕಡೆ ಬರ್ತಾ ಇದ್ದೀರಿ?
ನಾನು ಇಪ್ಪತ್ತೈದು ವರ್ಷದಿಂದ ಈ ಕಡೆನೇ ಇದ್ದೀನಿ.
ಇಪ್ಪತ್ತೈದು ವರ್ಷದಿಂದ ಈ ಕಡೆ. ಈಗ ನೀವು ಬೇರೆ ಯಾರಾದ್ರೂ ಬಂದು ನಾವು ಹಿಡಿತೀವಿ ಅಂತ ಬಂದ್ರೆ
ಹಿಡಿಬೋದು, ಯಾರು ಬೇಕಾ ಬರ್ಬೋದು, ಲೈಸೆನ್ಸ್ ಕೊಟ್ಟು ಕೊಡ್ತಾರೆ, ಯಾರು ಬೇಕಾ ಬರ್ಬೋದು.
ಲೈಸೆನ್ಸ್ ಇಷ್ಟೇ ಜನರಿಗೆ ಅಂತ ಸೀಮಿತವಾಗಿದೆಯೋ ಅಥವಾ?
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ, ಇಲ್ಲ, ಯಾರಿಗೆ ಬೇಕಾದ್ರೂ ಕೊಡ್ತಾರೆ.
ಹ ಈಗ ನಾವು ಮತ್ತೊಂದು ಐವತ್ತು ಜನ ಬಂದ್ರು ನಾವು ಹಿಡಿತೀವಿ ಅಂತ ಬಂದ್ರೆ?
ಅವರು ಕೊ ತಗೋಬೋದು ಲೈಸೆನ್ಸು.
ಓಹೋ, ಯಾರು ಬೇಕಾದ್ರೂ ತಗೋಬಹುದು.
ಹ್ಞೂ
ಈಗ ನೀವು ಅವಾಗ ಅಬ್ಜೆಕ್ಷನ್ ಹಾಕೋದಿಲ್ಲ?
ಯಾರು ಅಬ್ಸೆಷನ್ ಹಾಕಲ್ಲ. ಇಲ್ಲಿ ಯಾ ನಾವೇ ಹಿಡಿಬೇಕು ನಾವೇ ಹಿಡಿಬೇಕಂತ ಇಲ್ಲ, ಯಾರು ಬೇಕಾದ್ರೂ ಬಂದು ಹಿಡಿಬೋದು.
ಹಾ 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 ಹ್ಮ್ ನಿಮ್ ಜೀವನದಲ್ಲಿ ಅತಿ ದೊಡ್ಡ ಮೀನ್ ಅಂದ್ರೆ ಎಷ್ಟು ಕೆಜಿ ಹಿಡಿದಿದ್ದೀರಿ?
ನಾನು ಎಪ್ಪತ್ತೆರಡು ಕೆ ಜಿ ಹಿಡಿದೆ ಒಂದೇ
ಎಪ್ಪತ್ತೆರಡು ಕೆಜಿ ಮೀನ್ ಹಿಡಿದಿದ್ದೀರಿ.
ಒಂದೇ ಮೀನು.
ಆ ವಿಷಯ, ಆ ಅನುಭವ ಹೇಗಿತ್ತು?
ನಮಗೆ ಖುಷಿ ಇತ್ತು ಅವಾಗ, ಚೆನ್ನಾಗಿತ್ತು.
ಏನ್ ವಯಸ್ಸು ನಿಮಗೆ?
ಇವಾಗ ನನಗೆ ಅವಾಗ ಇದ್ವಾಗ ಒಂದು ಹದಿನೈದು ಹದಿನಾರು ವರ್ಷ ಇರ್ಬೋದು ಅವಾಗ ಅಷ್ಟೇ ನಾನು ಹಿಡಿಯುವಾಗ, ಹುಡುಗ, ಸಣ್ಣ ಹುಡುಗ.
ಹ್ಮ್ ಹುಡುಗ. ಅದ್ರಿಂದ ಅದ್ರ ಮೇಲೆ ಒಂದು ದೊಡ್ಡ ಮೀನ್ ಹಿಡಿದಿಲ್ಲ ನೀವು.
ಅದರಿಂದ ಈ ಕಡೆ ಹಿಡ್ದಿಲ್ಲ. ಏನಿದ್ರು ಹಿಡಿದಿದ್ರು ಹದಿನೈದು ಕೆ ಜಿ ಲಾಸ್ಟ್ ಫೈನಲ್ ಇಲ್ಲಿಗೆ ದೊಡ್ಡ ಮೀನಂದರೆ
ಹ್ಮ್ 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 ಎಪ್ಪತ್ತೆರಡು ಕೆಜಿ ಮೀನ್ ಹಿಡಿದಿದ್ದೀರಿ.
ಅವಾಗ ಹಿಡಿದಿದ್ದು.
ಬಲೆಯಲ್ಲೇ ಹಿಡಿದಿರದ?
ಬಲೆ ಇದೆ, ಬಿಡ್ಬಲೆ ಇದ್ದರೆ ಹಿಡಿದಿದ್ದು.
ಎಷ್ಟು ಮೀನ್ ಬಂದಿದ್ರು ಜೊತೆಗೆ?
ಒಂದೇ ಮೀನು, ಸಿಂಗಲ್ ಮೀನು ಎಪ್ಪತ್ತೆರಡು ಕೆ ಜಿದು.
ಸಂತೋಷ, ದೊಡ್ಡ ಮೀನ್ ಸಿಗಿದ್ರೆ ಖುಷಿ ಆಗತ್ತಲ್ಲ.
ಖುಷಿ ಆಗ್ತದೆ. ಅದೆಲ್ಲ ಸೌಕರ್ಯ ಕೊಟ್ಟು ಸಾಗರ ವ್ಯಾಪಾರಿಗೆ.
ಏನ್ ಮಾಡಿದ್ರೆ ಎಪ್ಪತ್ತೆರಡು ಕೆಜಿ ಮೀನು? ಎಷ್ಟು ದೊಡ್ಡಕ್ಕೆ ಬಂದ್ರೆ ಸೌಕರ್ಯ ಕೊಟ್ಬಿಡೋದು ನೀವು.
ನಮಗೇನು ಇಲ್ಲಿ ಇಟ್ಕೊಳ್ಳಲ್ಲ ನಾವು, ಅವರಿಗೆ ಕೊಡೋದೆಲ್ಲ.
ಹ್ಮ್ ನಿಮ್ಮ ಊಟ ಉಪಚಾರ ಹೇಗಿರತ್ತೆ? ಮೀನೇ ತಿಂತೀರ ದಿನ ಏನು?
ಇಲ್ಲ, ತರಕಾರಿ ಒಂದಿನ ಮಾಡ್ತೀವಿ, ಮೀನು ಮೀನೇ ಜಾಸ್ತಿ ನಮಗೆ ಹೇಳಕ್ ಹೋದ್ರೆ, ತರಕಾರಿ ಕಮ್ಮಿನೇ.
ಹ್ಮ್ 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 ಕೆಲವೊಂದು ಸಂದರ್ಭದಲ್ಲಿ ಮೀನ್ ತಗೊಂಡು ಹೋಗಕ್ ಯಾರು ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಇವಾಗ ಸೌಕರ್ ಅಡ್ವಾನ್ಸ್ ಕೊಟ್ಟಿರ್ತಾರ, ಅವ್ರು ಬರಲೇ ಬರಬೇಕು.
ಹ್ಮ್
ಇಲ್ಲ ಬಂದಿಲ್ಲ ಅಂತ ತೂಕ ಮಾಡಿ ಅಲ್ಲಿ ಇಟ್ಬಿಡ್ತೀವಿ, ಅವ್ರು ಬಂದಿಲ್ಲ ಅಂದ್ರೆ ಅವ್ರ ಲೆಕ್ಕದಲ್ಲಿ ಬರ್ತೀವಿ ಅಷ್ಟೇ.
ಓಹೋ ಹೋ ಹೋ ಇದು ನಿಮಗೆ ಉದಾಹರಣೆಗೆ ಒಬ್ಬ ಸಾಹುಕಾರರು ಇಷ್ಟು ಸಾವಿರ ಅಂತ ಒಂದು ಅಡ್ವಾನ್ಸ್ ಕೊಟ್ಟು ಈ ವರ್ಷ ಕರೆದಿರ್ತಾರೆ.
ಹ್ಞೂ ಹ್ಞೂ
ಆ ಮೂರ್ ಸಾವಿರದ ಐವತ್ತು ರೂಪಾಯಿ ಅವರೇ ಕಟ್ತಾರೆ, ನೀವು ಕಟ್ತೀರಿ?
ನಾವು ಕಟ್ಬೇಕು ಅದು.
ನೀವು ಕಟ್ ಬಂದಿರ್ತೀರಿ.
ಹಾಂ, ಅದು ಮೂಲ ಆಗ್ಬೇಕು. ಈ ಬಲೆ ಗಿಲೆ ಎಲ್ಲ ತಗೊಳ್ಳೋದೆಲ್ಲ ನಮ್ಮದೇ,
ಆ ಬಲೆ ನಿಮ್ದು, ಮೂರ್ ಸಾವಿರದ ಐವತ್ತು ರೂಪಾಯಿ ನಿಮ್ದು, ಊಟ ಉಪಚಾರ ಎಲ್ಲ ನಿಮ್ದು.
ನಮ್ಮದು
ಮೀನ್ ತಗೊಂಡೋಗೋ ಜವಾಬ್ದಾರಿ ಒಬ್ರು ಸಾಹುಕಾರದಿರತ್ತೆ.
ಅಷ್ಟೇ
ಅವ್ರು ನಿಮಗೆ ವರ್ಷಕ್ಕೆ ಇಷ್ಟು ಸಾವಿರ ಅಂತ ಹೇಳಿ ಅಡ್ವಾನ್ಸ್ ಕೊಟ್ಟಿರ್ತಾರೆ.
ಅಷ್ಟೇ.
ಒಂದು ದಿನ ಮೀನ್ ಸಿಕ್ತು, ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ತೂಕ ಮಾಡಿ ಆ ಸಾಹುಕಾರ ಲೆಕ್ಕದಲ್ಲಿ ಬರ್ದಿ ದುಡ್ಡು ಕಟ್ ಮಾಡ್ತೀರಿ.
ಹಾಂ, ಅಲ್ಲಿ ಇಟ್ಬಿಡ್ತೀವಿ ಅಷ್ಟೇ. ಅವ್ರು ಬಂದು ಬಂದಿಲ್ಲ ಅಂದರೆ ಅವ್ರಿಗೆ ಅವರೇ ತಗೊಂಡೋಗಿಲ್ಲಲ್ಲ.
ಹ
ಅವ್ರು
ಏನ್ ಟೈಮಿಗೆ ಬರ್ತಾರ ಅವ್ರ ದಿನ?
ಬಂದರೆ ಹನ್ನೊಂದು ಗಂಟೆ ಎಲ್ಲ ಬರ್ತಾರೆ.
ಹನ್ನೊಂದು ಗಂಟೆ ಒಳಗೆ ಬಂದು ತಗೊಂಡು ಹೋಗ್ಬಿಡ್ತಾರೆ. ದಿನ ಬರ್ತಾರ?
ದಿನಾ ಬರ್ತಾರೆ, ಡೈಲಿ ಬರ್ತಾರೆ. ಒಂದು
ಪ್ರತಿದಿನ ಎಷ್ಟು ಕೆಜಿ ಅಂದಾಜಲ್ಲಿ ಸಿಗ್ತಾ ಇದೆ?
ಒಂದೊಂದು ಅದೇ ಹೇಳಿಲ್ಲ, ಒಂದು ದಿನ ಸಿಕ್ಕಿದ್ರು ಒಂದು ಐವತ್ತು ಕೆ ಜಿ ಸಿಗ್ಬೋದು ಸಿಗ್ಬೋದು, ಇಲ್ಲಾಂದ್ರೆ ಇಲ್ಲ.
ಒಂದು ಅವರೇಜ್ ಅಂತ ಇರತ್ತೆ,
ಒಂದು ಅವರೇಜ್ ಅಂದ್ರೆ ಒಂದು ಹತ್ತು ಕೆ ಜಿ ಹದಿನೈದು ಕೆ ಜಿ ಅಂತೂ ಕಮ್ಮಿ ಆಗಲ್ಲ.
ಹತ್ತು ಹದಿನೈದು ಕೆಜಿ ಯಾವಾಗ್ಲೂ ಇರತ್ತೆ.
ಈ ಈ ಈ ಟೈಮಿಗಿದೆ.
ಹ್ಮ್
ಇನ್ನೊಂದು ಸ್ವಲ್ಪ ಮುಂಚೆ ಹೋದ ತಿಂಗಳೊಳಗೆಲ್ಲ ಬಂದಿದ್ರೆ ಒಂದು ಕೆ ಜಿ ಎರಡು ಕೆ ಜಿ ಎಲ್ಲ ಕೊಟ್ಟಿದ್ವಿ. ಆವಾಗ ಬಂದು ತಗೊಂಡೋಗಿದ್ದಾರೆ.
ಒಂದು ಕೆಜಿ ಇದ್ರು ತಗೊಂಡೋಗ್ಬೇಕು, ಐವತ್ತು ಕೆಜಿ ಇದ್ರು ತಗೊಂಡೋಗ್ಬೇಕು.
ಅವರೇ ತಗೊಂಡೋಗ್ಬೇಕು. ಒಂದು ಟನ್ ಇದ್ರೂ ಅವರೇ ತಗೊಂಡೋಗ್ಬೇಕು.
ಈಗ ಮತ್ತೊಬ್ಬ ಮತ್ತೊಬ್ಬ ಮಧ್ಯೆ ಯಾರೋ ಬಂದು ನಿಮಗೆ ಕೇಳ್ದ, ನಮಗೆ ಒಂದ್ ಸ್ವಲ್ಪ ಕೊಡ್ರಿ ಅಂದ್ರೆ ಕೊಡ್ತೀರಾ ನೀವು?
ಹಂಗೆಲ್ಲ ಕೊಡಂಗಿಲ್ಲ. ಏನು ಗೊತ್ತಾ, ಊರವ್ರಿಗೆ ಒಂದು ಕೊಡ್ಬೋದು, ಇಲ್ಲಿ ಅಕ್ಕಪಕ್ಕ ಇರೋರು ಊರವ್ರಿಗೆ ಒಂದು ಕೊಡ್ಬೋದು. ಅದು ಬಿಟ್ಬಿಟ್ರೆ ಬೇರೆಯವರಿಗೆಲ್ಲ ಕೊಡಂಗಿಲ್ಲ,
ಇಲ್ಲಿ ಮಧ್ಯ ಬಂದು ಯಾರಿಗೆ ಕೇಳಿದ್ರು ನೀವು ಕೊಡಲ್ಲ, ಡೈರೆಕ್ಟ್ ಅವ್ರಿಗೆ ಮಾತ್ರ ಕೊಡ್ತಾ ಇದ್ದೀರಿ.
ಕೊಡಲ್ಲ, ಅವರಿಗೆ ಕೊಡಬೇಕು.
ನಿಮ್ಮ ಜೀವನದ ಸಮಸ್ಯೆಗಳೇನು? ಇಲ್ಲಿ ಬಂದಿದ್ದೀರಿ ನೀವು, ಮನೆ ಮಠ ಎಲ್ಲ ಬಿಟ್ಟು, ನಿಮ್ ಸಮಸ್ಯೆ ಏನು?
ಹಾಂ, ಏನಿಲ್ಲ, ಮಾಮೂಲಿ ಇದೆ ಈ ಜೀವನ ಇದೇನೆ, ಡೈಲಿ ಹೋಗೋದು ಬರೋದು ಇದೇ ಜೀವನ ಅಂತ ನಾವು ತಿಳ್ಕೊಂಡು ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ ಅಷ್ಟೇ.
ಹ್ಮ್ ಊರಲ್ಲಿ ಎಷ್ಟು ತಿಂಗಳು ಇರ್ತೀರಿ?
ಈ ಎರಡೇ ತಿಂಗಳು ಇರೋದಲ್ಲಿ ಊರೊಳಗೆ.
ಹ್ಮ್ ಹ್ಮ್
ಇವಾಗ ಹೋದ್ರೆ ಜೂನ್ ತಿಂಗಳು ಒಂದು ಒಂಬತ್ತನೇ ತಿಂಗಳು ಮುಗಿಸ್ಕೊಂಡು ಹೋಗ್ಬಿಟ್ರೆ ಒಂದು ಎರಡು ತಿಂಗಳು ಇರ್ತೀವಿ, ಮತ್ತೆ ಓಡ ಬಂದ್ಬಿಡ್ತೀವಿ ಇಲ್ಲಿಗೆ.
ಆ ಲೆಕ್ಕಾಚಾರದಲ್ಲಿ ಮೀನುಗಾರರು ಅಂದ್ರೆ ಮೀನುಗಾರರೇ ನೀವು.
ಹ್ಞೂ
ಆ, ಸಂತೋಷ ಆಯ್ತು. ಒಳ್ಳೆಲ್ಲವರೇ, ನಿಮ್ಮ ಮೂಲ ನಿವಾಸ ಎಲ್ಲಿ?
ಭದ್ರಾವತಿ, ತಮಿಳ್ನಾಡಲ್ಲ.
ಅದು ತಮಿಳ್ನಾಡಲ್ವಾ ನೀವು? ಹ್ಮ್
ಅಪ್ಪ ಅಮ್ಮ, ನಮ್ಮ ಅಜ್ಜ ನಮ್ಮ ಅಜ್ಜಿ ಎಲ್ಲ ಅಲ್ಲಿ, ನಮ್ಮಪ್ಪ ನಮ್ಮಮ್ಮ ನಾವು ಎಲ್ಲ ಬಂದಿದ್ದು ಇಲ್ಲೇ ಹುಟ್ಟಿ ಭದ್ರಾವತಿನೇ, ತಮಿಳ್ನಾಡು.
ಹ್ಮ್ ನಿಮ್ದು ಮೂಲ ಭದ್ರಾವತಿ, ನಿಮ್ಮ ಅಜ್ಜ ಅಜ್ಜಿಯವರೆಲ್ಲ ತಮಿಳ್ನಾಡವರು. ಹ್ಮ್ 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 ಈಗ ನೀವು ಈ ಕಡೆ ಬಂದು, ನೀವು ಈ ಹುಟ್ಟಿದ್ದೇ ಭದ್ರಾವತಿ.
ಹ್ಞೂ, ಹುಟ್ಟಿದೆ ಭದ್ರಾವತಿ.
ಒಂದ್ ಇಪ್ಪತ್ತೈದು ವರ್ಷದಿಂದ ವಿಜಾಪುರದಲ್ಲಿ ಮೀನ್ ಹಿಡ್ಕೊಂಡು ಜೀವನ ಕಳೀತಾ ಇದ್ದೀರಿ.
ಜೀವನ ಕಡೀತೀವಿ.
ತುಂಬಾ ಸಂತೋಷ ಆಯ್ತು. ಈಗ ಬಲೆ ಎಲ್ಲ ಹರಿದೋದ್ರೆ ಕಟ್ಟೋದೆಲ್ಲ ಇರುತ್ತೆ, ಯಾವ ತರ ಕಟ್ತಿರೋದು?
ಹಾಂ, ಆ ತಕ್ಕಂಗೆ ಅದು ಅದು ತಕ್ಕಂಗೆ ಕಟ್ಬೇಕು. ಹಂಗೆ ಹೆಂಗೆ ಅರ್ಧೋಗಿದೆ ಹಂಗೆ ಹಂಗೆ ಕಟ್ ಮಾಡಿ ಕಟ್ಬೇಕು
ಅದ್ ನೋಡಿ ಕರೆಕ್ಟು ಆ ಹೊಲಿಗೆ ನೋಡಿ ಕಟ್ಟಬೇಕಾಗತ್ತ?
ಕಟ್ಬೇಕು.
ಹ್ಮ್ ಹ್ಮ್ ಎಷ್ಟು ಬಲೆ ಇದೆ ನಿಮ್ಮ ಹತ್ರ?
ಬೀಸ್ ಬಲೆ ಬಂದು ಒಂದು ನಾಲ್ಕು ಬಲೆ ಇದೆ. ಬೇಡು ಬಲೆ ಬಂದು ಒಂದು ಕ್ವಿಂಟಾಲ್ ಇಪ್ಪತ್ತೈದು ಕೆ ಜಿ ಇದೆ
ಒಂದು ಕ್ವಿಂಟಾಲ್ ಇಪ್ಪತ್ತೈದು ಕೆಜಿ ಒಂದೇ ಸತಿ?
ಬಲೆ ಇದೆ.
ಹಾ.
ಆದರೆ ಯಾವ ಯಾವ ಟೈ ಯಾವ ಯಾವ ಐಟಮಿಗೆ ಯಾವ ಯಾವ ಯಾವಾಗ ಹಾಕ್ಬೇಕೋ ಆ ಐಟಮ್ಗೆ ಹಾಕ್ತೀವಿ ಹಂಗೆ.
ಓ, ಬಲೆ ವೆಯ್ಟೇ ಒಂದ್ ಕ್ವಿಂಟಾಲ್ ಬಲೆ ಇದೆ ನಿಮ್ಮ ಹತ್ರ ಈಗ.
ಹಾಂ, ನಮ್ಮ ತಗ
ಅದ್ ನೋಡಿ ಮಾಡಿ ಬಿಡಬೇಕು.
ಇವಾಗ ಸಣ್ಣ ಮೀನು ಅದು ಗೊಜಲೆ ಮೀನು ತೆಗೆದ್ರೆ ಗೊಜಲೆ ಮೀನು ಬಲೆ ಬಿಡಬೇಕು, ಕಟ್ಲ ತೆಗೆದ್ರೆ ಕಟ್ಲ ಮೀನು ಬಲೆ ಬಿಡಬೇಕು.
ಹ್ಮ್ ಓಹೋ, ಅದ್ ನೋಡ್ತಾ ಬಿಡ್ತಾ ಹೋಗ್ಬೇಕು.
ಹಿಂಗೆ ಟೈಮ್ ಟೈಮಿಗೆ ಆ ಬಲೆಗಳು ಚೇಂಜ್ ಮಾಡ್ತಾ ಇರ್ಬೇಕು. ಹ್ಮ್ ಇದೇ ಬಲೆಗೆ ಬೀಳ್ತತೆ ಅಂತ ಹೇಳಂಗಿಲ್ಲ. ಇವಾಗ ಒಂದು ಟೈಮಿಗೆ ಗೊಜಲೆ ಬೀಳ್ತತೆ, ಒಂದು ಟೈಮಿಗೆ ಬ ಕ್ಯಾಟ್ಲಾ ಬೀಳ್ತತೆ, ಜಿಲೇಬಿ ಬೀಳ್ತತೆ, ರಘು ಬೀಳ್ತತೆ, ಕಾಟ್ಲಾ ಇದು ಮಿರ್ಗಾಲ ಬೀಳ್ ಅವಾಗ ಕಮ್ಮಿ ಆಗ್ತಾ ಇದೆ.
ಕ್ಯಾಟ್ಲಾ ಬೀಳತ್. ಗೌರಿ ಮೀನ್ ಕಡಿಮೆ ಆಗ್ತಾ ಬಂದ್ವಾ ಈಗ? ಯಾಕೆ ಅದ್ ಕಮ್ಮಿ ಆಗ್ತಾ ಇರ್ಬೋದು?
ಏನಂತ ಗೊತ್ತಿಲ್ಲ, ಬೇರೆ ದೊಡ್ಡ ನೀರೊಳಗೆ ನಿಂತಿರೋದು ಇರ್ಬೋದು.
ಜಾಸ್ತಿ ರೇಟಿನ ಮೀನ್ ಯಾವುದು?
ಗೌರಿ
ಗೌರಿ. ಅದಾದ್ರ ಮೇಲೆ ಗೌರಿಗೆ ಏನ್ ರೇಟ್ ಮಾರ್ತೀರಿ ನೀವು?
ಇನ್ನೂರು ಇನ್ನೂರು, ಕ್ಯಾಟ್ಲೆಲ್ಲ ನೂರ ಎಂಬತ್ತು.
ಇನ್ನೂರು. ಗೊಜ್ಜಲೆ ಕ್ಯಾಟ್ಲಾ ನೂರ ಎಂಬತ್ತು ರೂಪಾಯಿ ಕೊಡ್ತೀರಿ.
ಹಾಂ
ಈ ತರ ಎಲ್ಲ ವ್ಯವಹಾರ ಇದೆ ನಿಮ್ದು.
ಹ್ಞೂ
ಈಗ ಆಲ್ರೆಡಿ ಮೀನಿಗೆ ಹೋಗಿದ್ದಾರೆ, ನಮಿಗೂ ಕರ್ಕೊಂಡು ಹೋಗ್ತೀರಾ ನಿಮ್ ದೋಣಿಯಲ್ಲಿ ಕೂರಿಸ್ಕೊಂಡು?
ಹ್ಞೂ ಹಾಂ ಒಂದು.
ಖಂಡಿತವಾಗಿ ಹೋಗೋಣ. ಪ್ರಿಯ ವೀಕ್ಷಕರೇ, ನಮ್ಮ ಒಡಿವೆಲ್ ಅವರು ಮೀನುಗಾರರು. ಇದೊಂದು ಪ್ರಥಮ ಹಂತದ ಒಂದು ಸಂದರ್ಶನ ಆಗಿದೆ. ಇವ್ರ ಜೊತೆಗೆ ಮೀನ್ ಹಿಡಿಯೋಕ್ಕೂ ಹೋಗೋದಿದೆ. ಬನ್ನಿ ವೀಕ್ಷಕರೇ, ಮೀನುಗಾರರ ಜೀವನದಲ್ಲಿ ಯಾವ ತರ ಸಂತೋಷ ದುಃಖ ಇರುತ್ತೆ ಅಂತ ಹೇಳಿ ಇನ್ನೂ ಕೆಲ ಸ್ನೇಹಿತರಿದ್ದಾರೆ, ಎಲ್ಲರ ಹತ್ರ ಭೇಟಿ ಮಾಡೋಣ. ಧನ್ಯವಾದಗಳು.